ಶಾಂತಿ ಮುಳ್ಳಿಯ ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುಳ್ಳಿ ಅವ್ಯಕ್ತ ಭಾಗದ ರಿವೈಸ್ ದಿನಾಂಕ ಇಪ್ಪತ್ತೈದು ಎರಡು ಎರಡ್ ಸಾವಿರದ ಆರು ತಂದೆ ತಿಳಿಸುತ್ತಾರೆ ಇಂದು ಉತ್ಸವದ ದಿನ ಮನಸ್ಸಿನ ಉಮಂಗ ಉತ್ಸಾಹದ ಮೂಲಕ ಮಾಯೆಯಿಂದ ಮುಕ್ತರಾಗಿರುವ ರಥವನ್ನು ತೆಗೆದುಕೊಳ್ಳಿ ದಯಾ ಹೃದಯಗಳಾಗಿ ಮಾಸ್ಟರ್ ಮುಕ್ತಿದಾತರಾಗಿ ಜೊತೆ ಹೋಗಬೇಕೆಂದರೆ ಸಮಾನರಾಗಿ ಇಂದು ನಾಲ್ಕಾರು ಕಡೆಯ ಅತಿ ಸ್ನೇಹಿ ಮಕ್ಕಳ ಉಮಂಗ ಉತ್ಸಾಹ ತುಂಬಿದ ಮಧುರಾತಿ ಮಧುರ ನೆನಪು ಪ್ರೀತಿ ಹಾಗೂ ಶುಭಾಶಯಗಳು ತಲುಪುತ್ತಿವೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಬಾಬ್ದಾದರವರ ಜನ್ಮದಿನದ ಉಮಂಗದಿಂದ ಕೂಡಿದ ಶುಭಾಶಯಗಳು ಸಮಾವೇಶವಾಗಿದೆ ತವೆಲ್ಲರೂ ಸಹ ವಿಶೇಷವಾಗಿ ಇಂದು ಶುಭಾಶಯಗಳನ್ನು ಕೊಡಲು ಬಂದಿದ್ದೀರೋ ಅಥವಾ ತೆಗೆದುಕೊಳ್ಳಲು ಬಂದಿದ್ದೀರೋ ಬಾಬ್ದಾದರವರು ಸಹ ಪ್ರತಿಯೊಬ್ಬ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮುದ್ದು ಮಕ್ಕಳಿಗೆ ಮಕ್ಕಳ ಜನ್ಮದಿನದ ಪದಮ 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 ಶುಭಾಶಯಗಳನ್ನು ನೀಡುತ್ತಿದ್ದಾರೆ ಇಂದಿನ ದಿನದ ವಿಶೇಷತೆ ಏನೆಂದರೆ ಯಾವುದು ಇಡೀ ಕಲ್ಪದಲ್ಲಿಯೇ ಇಲ್ಲವೋ ಅದು ಇಂದು ಇದೆ ಅಂದರೆ ಇಂದು ತಂದೆ ಮತ್ತು ಮಕ್ಕಳ ಜನ್ಮದಿನವೂ ಜೊತೆ ಜೊತೆಯಲ್ಲಿದೆ ಇದಕ್ಕೆ ವಿಚಿತ್ರ ಜಯಂತಿ ಎಂದು ಹೇಳಲಾಗುತ್ತದೆ ಇಡೀ ಕಲ್ಪದಲ್ಲಿ ಸುತ್ತಾಡಿ ನೋಡಿ ಇಂತಹ ಜಯಂತಿಯನ್ನು ಎಂದಾದರೂ ಆಚರಣೆ ಮಾಡಿದ್ದೀರಾ ಆದರೆ ಇಂದು ಬಾಬ್ದಾದ ಮಕ್ಕಳ ಜಯಂತಿಯನ್ನು ಆಚರಿಸುತ್ತಿದ್ದಾರೆ ಮತ್ತು ಮಕ್ಕಳು ಬಾಬ್ದಾದರವರ ಜಯಂತಿಯನ್ನು ಆಚರಿಸುತ್ತಿದ್ದೀರಿ ಹೆಸರಂತೂ ಜಯಂತಿ ಎಂದು ಹೇಳುತ್ತಾರೆ ಆದರೆ ಇದು ಎಂತಹ ಜಯಂತಿಯಾಗಿದೆ ಒಂದೇ ಜಯಂತಿಯಲ್ಲಿ ಬಹಳ ಜಯಂತಿಗಳು ಸಮಾವೇಶವಾಗಿವೆ ನಾವು ತಂದೆಗೆ ಶುಭಾಶಯಗಳನ್ನು ಕೊಡಲು ಬಂದಿದ್ದೇವೆ ಮತ್ತು ತಂದೆಯು ನಮಗೆ ಶುಭಾಶಯಗಳನ್ನು ಕೊಡಲು ಬಂದಿದ್ದಾರೆಂದು ತಮ್ಮೆಲ್ಲರಿಗೂ ಬಹಳ ಖುಷಿಯಾಗುತ್ತಿದೆಯಲ್ಲವೇ ಏಕೆಂದರೆ ತಂದೆ ಮತ್ತು ಮಕ್ಕಳದು ಒಟ್ಟಿಗೆ ಜನ್ಮದಿನವಾಗುವುದು ಇದು ಅತಿ ಪ್ರೀತಿಯ ಸಂಕೇತವಾಗಿದೆ ತಂದೆಯು ಮಕ್ಕಳಿಲ್ಲದೆ ಏನೂ ಮಾಡಲು ಸಾಧ್ಯವಿಲ್ಲ ಮತ್ತು ಮಕ್ಕಳು ತಂದೆಯಿಲ್ಲದೆ ಏನೂ ಮಾಡಲು ಸಾಧ್ಯವಿಲ್ಲ ಜನ್ಮವು ಒಟ್ಟಿಗೆ ಆಗಿದೆ ಮತ್ತು ಸಂಗಮ ಯುಗದಲ್ಲಿ ಇರುವುದು ಸಹ ಒಟ್ಟಿಗೆ ಏಕೆಂದರೆ ತಂದೆ ಮತ್ತು ಮಕ್ಕಳು ಕಂಬೈಂಡ್ ಆಗಿದ್ದೀರಿ ವಿಶ್ವ ಕಲ್ಯಾಣದ ಕಾರ್ಯವೂ ಸಹ ಒಟ್ಟಿಗೆ ಇದೆ ತಂದೆಯೊಬ್ಬರೇ ಮಾಡಲು ಸಾಧ್ಯವಿಲ್ಲ ಅಥವಾ ಕೇವಲ ಮಕ್ಕಳೇ ಮಾಡುವುದಕ್ಕೂ ಸಾಧ್ಯವಿಲ್ಲ ಜೊತೆ ಜೊತೆಯಲ್ಲಿ ನಡೆಯುತ್ತದೆ ಮತ್ತು ತಮ್ಮ ಪ್ರತಿಜ್ಞೆಯಾಗಿದೆ ಜೊತೆಯಲ್ಲಿಯೇ ಇರುತ್ತೇವೆ ಜೊತೆಯಲ್ಲಿಯೇ ನಡೆಯುತ್ತೇವೆ ಜೊತೆಯಲ್ಲಿಯೇ ನಡೆಯುತ್ತಿರಲ್ಲವೇ ಪ್ರತಿಜ್ಞೆ ಇದೆಯಲ್ಲವೇ ತಂದೆ ಮತ್ತು ಮಕ್ಕಳ ಇಷ್ಟೊಂದು ಪ್ರೀತಿಯನ್ನು ಎಲ್ಲಿಯಾದರೂ ನೋಡಿದ್ದೀರಾ ನೋಡಿದ್ದೀರಾ ಅಥವಾ ಅನುಭವ ಮಾಡಿದ್ದೀರಾ ಆದ್ದರಿಂದ ಈ ಸಂಗಮ ಯುಗಕ್ಕೆ ಮಹತ್ವಿಕೆ ಇದೆ ಮತ್ತು ಇದೇ ಮಿಲನದ ನೆನಪಾರ್ಥವು ಭಿನ್ನ ಭಿನ್ನ ಮೇಳಗಳಲ್ಲಿ ಮಾಡಲ್ಪಟ್ಟಿದೆ ಈ ಶಿವಜಯಂತಿಯ ದಿನದಂದು ಭಕ್ತರು ಬನ್ನಿ ಎಂದು ಕೂಗುತ್ತಿದ್ದಾರೆ ಯಾವಾಗ ಬರುವರೋ ಹೇಗೆ ಬರುವರೋ ಎಂಬುದನ್ನೇ ಯೋಚಿಸುತ್ತಿದ್ದಾರೆ ಆದರೆ ನೀವು ಮಿಲನವನ್ನು ಆಚರಿಸುತ್ತಿದ್ದೀರಿ ಬಾಬ್ದಾದರವರಿಗೆ ಭಕ್ತರ ಮೇಲೆ ಸ್ನೇಹವೂ ಇದೆ ದಯೆಯೂ ಬರುತ್ತದೆ ಎಷ್ಟೊಂದು ಪ್ರಯತ್ನ ಪಡುತ್ತಾರೆ ಹುಡುಕುತ್ತಿರುತ್ತಾರೆ ಮಕ್ಕಳನ್ನು ಯಾವುದೇ ಮೂಲೆಗಳಲ್ಲಿ ಬಚ್ಚಿಟ್ಟುಕೊಂಡಿರಬಹುದು ಎಲ್ಲರನ್ನೂ ಅರಿಸಿಕೊಂಡರು ಭಾರತದ ಅನೇಕ ರಾಜ್ಯಗಳಿಂದ ಬಂದಿದ್ದೀರಿ ಆದರೆ ವಿದೇಶವೂ ಕಡಿಮೆ ಇಲ್ಲ ನೂರು ದೇಶಗಳಿಂದ ಬಂದು ಬಿಟ್ಟಿದ್ದಾರೆ ಮತ್ತು ಏನು ಪರಿಶ್ರಮ ಪಟ್ಟಿರಿ ತಂದೆಯ ಮಕ್ಕಳಾಗುವುದರಲ್ಲಿ ಯಾವ ಪರಿಶ್ರಮ ಪಟ್ಟಿರಿ ಪರಿಶ್ರಮವಾಯಿತೇ ಪರಿಶ್ರಮ ಪಟ್ಟಿರಾ ಯಾರು ಪರಿಶ್ರಮ ಪಟ್ಟಿರಿ ಅವರು ಕೈಯಲ್ಲಿತ್ತಿರಿ ತಂದೆಯನ್ನು ಭಕ್ತಿಯಲ್ಲಿ ಹುಡುಕಿದ್ದೀರಿ ಆದರೆ ಯಾವಾಗ ತಂದೆಯು ಹುಡುಕಿದರೋ ಆ ನಂತರ ಪರಿಶ್ರಮ ಪಟ್ಟಿರಾ ಸೆಕೆಂಡಿನಲ್ಲಿ ಸಂಪಾದನೆ ಮಾಡಿಕೊಂಡಿರಿ ಒಂದು ಶಬ್ದದಲ್ಲಿಯೇ ಸಂಪಾದನೆಯಾಗಿ ಬಿಟ್ಟಿತು ಆ ಒಂದು ಶಬ್ದ ಯಾವುದು ಯಾವುದು ನನ್ನವರು ಮಕ್ಕಳು ನನ್ನ ಬಾಬಾ ಎಂದು ಹೇಳಿದ್ದೀರಿ ಮತ್ತು ನನ್ನ ಮಕ್ಕಳೇ ಎಂದು ತಂದೆಯೂ ಹೇಳಿದರು ಸಂಪಾದನೆಯಾಗಿ ಬಿಟ್ಟಿತು ಇದು ಸಸ್ತ ವ್ಯಾಪಾರವೇ ಅಥವಾ ಕಷ್ಟವೇ ಸಸ್ತ ಅಲ್ಲವೇ ಸ್ವಲ್ಪ ಸ್ವಲ್ಪ ಪರಿಶ್ರಮವಾಗುತ್ತದೆ ಎಂದು ತಿಳಿದುಕೊಳ್ಳುತ್ತೀರೋ ಅವರು ಕೈ ಎತ್ತಿರಿ ಕೆಲ ಕೆಲವೊಮ್ಮೆ ಪರಿಶ್ರಮವಾಗುತ್ತದೆ ಅಲ್ಲವೇ ಅಥವಾ ಇಲ್ಲವೇ ಸಹಜವಾಗಿದೆ ಆದರೆ ತನ್ನ ನಿರ್ಬಲತೆಗಳು ಪರಿಶ್ರಮದ ಅನುಭವ ಮಾಡಿಸುತ್ತದೆ ಬಾಬ್ದಾದ ನೋಡುತ್ತಾರೆ ಭಕ್ತರು ಸಹ ಯಾರು ಸತ್ಯ ಭಕ್ತರಿದ್ದಾರೆಯೋ ಸ್ವಾರ್ಥ ಭಕ್ತರಲ್ಲವೋ ಅವರು ಇಂದಿನ ದಿನದಂದು ಬಹಳ ಪ್ರೀತಿಯಿಂದ ರಥವನ್ನಿಟ್ಟುಕೊಳ್ಳುತ್ತಾರೆ ತಾವೆಲ್ಲರೂ ಸಹ ರಥವನ್ನು ತೆಗೆದುಕೊಂಡಿದ್ದೀರಿ ಅವರು ಕೆಲವೇ ದಿನಗಳ ರಥವನ್ನಿಡುತ್ತಾರೆ ಮತ್ತು ತಾವೆಲ್ಲರೂ ಇಂತಹ ರಥವನ್ನಿಟ್ಟುಕೊಳ್ಳುತ್ತೀರಿ ಯಾವುದು ಈಗಿನ ರಥವು ಇಪ್ಪತ್ತೊಂದು ಜನ್ಮಗಳವರೆಗೆ ಸ್ಥಿರವಾಗಿರುತ್ತದೆ ಅವರು ಪ್ರತಿ ವರ್ಷ ಆಚರಿಸುತ್ತಾರೆ ರಥವನ್ನಿಟ್ಟುಕೊಳ್ಳುತ್ತಾರೆ ಆದರೆ ತಾವು ಕಲ್ಪದಲ್ಲಿ ಒಂದೇ ಬಾರಿ ರಥ ತೆಗೆದುಕೊಳ್ಳುತ್ತೀರಿ ಇದರಿಂದ ಮತ್ತೆ ಇಪ್ಪತ್ತೊಂದು ಜನ್ಮಗಳವರೆಗೆ ಮನಸ್ಸಿನಿಂದಾಗಲಿ ತನುವಿನಿಂದಾಗಲಿ ರಥವನ್ನಿಟ್ಟುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ ರಥವನ್ನಂತೂ ತಾವು ಸಹ ತೆಗೆದುಕೊಳ್ಳುತ್ತೀರಿ ಯಾವ ರಥ ತೆಗೆದುಕೊಂಡಿದ್ದೀರಿ ಪವಿತ್ರ ವೃತ್ತಿ ದೃಷ್ಟಿ ಕೃತಿ ಪವಿತ್ರ ಜೀವನದ ರಥವನ್ನು ತೆಗೆದುಕೊಂಡಿದ್ದೀರಿ ಜೀವನವೇ ಪವಿತ್ರವಾಯಿತು ಪವಿತ್ರತೆಯು ಕೇವಲ ಬ್ರಹ್ಮಚರ್ಯದಲ್ಲ ಆದರೆ ಜೀವನದಲ್ಲಿ ಆಹಾರ ವ್ಯವಹಾರ ಸಂಸಾರ ಸಂಸ್ಕಾರ ಎಲ್ಲವೂ ಪವಿತ್ರವಾಗಿರಲಿ ಇಂತಹ ರಥ ತೆಗೆದುಕೊಂಡಿದ್ದೀರಲ್ಲವೇ ತೆಗೆದುಕೊಂಡಿದ್ದೀರಾ ತಲೆಯನ್ನು ಅಲುಗಾಡಿಸಿ ಪಕ್ಕಾ ತೆಗೆದುಕೊಂಡಿದ್ದೀರಾ ಪಕ್ಕ ಇದೆಯೋ ಅಥವಾ ಸ್ವಲ್ಪ ಸ್ವಲ್ಪ ಕಚ್ಚಾ ಇದೆಯೋ ಒಳ್ಳೆಯದು ಒಂದು ಮಹಾಭೂತವಾದ ಕಾಮ ವಿಕಾರದ ರಥವನ್ನು ತೆಗೆದುಕೊಂಡಿದ್ದೀರೋ ಅಥವಾ ಉಳಿದ ಇನ್ನೂ ನಾಲ್ಕರ ರಥವನ್ನು ತೆಗೆದುಕೊಂಡಿದ್ದೀರೋ ಬ್ರಹ್ಮಚರಿಗಳಂತೂ ಹಾದಿರಿ ಆದರೆ ಅದರ ಹಿಂದೆ ಇನ್ನೂ ನಾಲ್ಕು ವಿಕಾರಗಳಿವೆ ಅದರ ರಥವನ್ನು ತೆಗೆದುಕೊಂಡಿದ್ದೀರಾ ಕ್ರೋಧದ ರಥ ತೆಗೆದುಕೊಂಡಿದ್ದೀರಾ ಅಥವಾ ಅದಕ್ಕೆ ಬರಲು ಅನುಮತಿ ಇದೆಯೇ ಕ್ರೋಧ ಮಾಡಲು ಅನುಮತಿ ಸಿಕ್ಕಿದೆಯೇ ಇದು ಎರಡನೇ ನಂಬರಿನ ವಿಕಾರವಾದ್ದರಿಂದ ಪರವಾಗಿಲ್ಲ ಎಂದು ತಿಳಿಯುತ್ತಿಲ್ಲ ತಾನೇ ಹೇಗೆ ಮಹಾಭೂತವನ್ನು ಮಹಾಭೂತವೆಂದು ತಿಳಿದು ಮನ ವಚನ ಕರ್ಮದಲ್ಲಿ ಪಕ್ಕಾ ರಥವನ್ನು ತೆಗೆದುಕೊಂಡಿದ್ದೀರೋ ಅದೇ ರೀತಿ ಕ್ರೋಧದ ರಥವನ್ನು ತೆಗೆದುಕೊಂಡಿದ್ದೀರಾ ನಾವು ಕ್ರೋಧದ ಮಕ್ಕಳು ಮರಿಗಳು ಅದರ ಹಿಂದೆ ಇವೆ ಲೋಭ ಮೋಹ ಅಹಂಕಾರ ಅದರದ್ದು ರಥ ತೆಗೆದುಕೊಂಡಿದ್ದೇವೆ ಎಂದು ತಿಳಿಯುತ್ತಾರೆ ಆದರೆ ಇದು ಕ್ರೋಧದ ಬಗ್ಗೆ ಕೇಳುತ್ತಿದ್ದೇವೆ ಯಾರು ಕ್ರೋಧ ವಿಕಾರದ ಪೂರ್ಣ ರಥ ತೆಗೆದುಕೊಂಡಿದ್ದೀರಿ ಮನಸ್ಸಿನಲ್ಲಿಯೂ ಕ್ರೋಧವಿಲ್ಲ ಹೃದಯದಲ್ಲಿಯೂ ಕ್ರೋಧದ ಫೀಲಿಂಗ್ ಬರುವುದಿಲ್ಲ ಈ ರೀತಿ ಇದೆಯೇ ಇದು ಇಂದು ಶಿವ ಶಿವಜಯಂತಿಯಲ್ಲವೇ ಭಕ್ತರು ರಥವನ್ನಿಟ್ಟುಕೊಳ್ಳುತ್ತಾರೆ ಅಂದಾಗ ಬಾಬ್ದಾದರವರು ಸಹ ರಥವನ್ನು ಕೇಳುತ್ತೇವೆ ಅಲ್ಲವೇ ಸ್ವಪ್ನದಲ್ಲಿಯೂ ಕ್ರೋಧದ ಅಂಶ ಬರುವುದಿಲ್ಲವೆಂದು ತಿಳಿಯುತ್ತೀರೋ ಅವರು ಕೈಯೆತ್ತಿ ಬರುವುದಿಲ್ಲ ತಾನೆ ಬರಲು ಸಾಧ್ಯವಿಲ್ಲ ಅಲ್ಲವೇ ಇವರ ಭಾವಚಿತ್ರವನ್ನು ತೆಗೆಯಿರಿ ಯಾರೆಲ್ಲ ಕೈಯೆತ್ತಿದ್ದೀರೋ ಅವರ ಭಾವಚಿತ್ರ ತೆಗೆಯಿರಿ ಏತಕ್ಕಾಗಿ ಏಕೆಂದರೆ ತಾವು ಕೈಯೆತ್ತುವುದನ್ನು ಬಾಬ್ದಾದ ಒಪ್ಪುವುದಿಲ್ಲ ತಮ್ಮ ಜೊತೆಗಾರರಿಂದಲೂ ಸರ್ಟಿಫಿಕೇಟ್ ತೆಗೆದುಕೊಂಡ ಮೇಲೆ ಬಹುಮಾನ ಕೊಡುತ್ತಾರೆ ಇದು ಒಳ್ಳೆಯ ಮಾತಾಗಿದೆ ಏಕೆಂದರೆ ಬಾಬ್ದಾದ ನೋಡಿದರೂ ಕ್ರೋಧದ ಅಂಶಗಳಾದ ಈಶ್ಯೆ ದ್ವೇಷವೂ ಸಹ ಕ್ರೋಧದ ಮಕ್ಕಳು ಮರಿಮಗಳಾಗಿವೆ ಆದರೆ ಯಾರು ಸಾಹಸದಿಂದ ಕೈ ಎತ್ತಿದ್ದೀರೋ ಅವರಿಗೆ ಬಾಬ್ದಾದ ಈಗಂತೂ ಶುಭಾಶಯಗಳನ್ನು ತಿಳಿಸುತ್ತಿದ್ದಾರೆ ಆದರೆ ಸರ್ಟಿಫಿಕೇಟ್ ತೆಗೆದುಕೊಂಡ ನಂತರ ಬಹುಮಾನ ಕೊಡುತ್ತೇವೆ ಏಕೆಂದರೆ ಬಾಬ್ದಾದ ಯಾವ ಕೆಲಸವನ್ನು ಕೊಟ್ಟಿದ್ದರೋ ಅದರ ಫಲಿತಾಂಶವನ್ನು ನೋಡುತ್ತಿದ್ದಾರೆ ಇಂದು ಜನ್ಮದಿನವನ್ನು ಆಚರಿಸುತ್ತಿದ್ದೀರಿ ಅಂದಾಗ ಜನ್ಮದಿನದಂದು ಏನು ಮಾಡುತ್ತಾರೆ ಮೊದಲನೆಯದಾಗಿ ಕೇಕನ್ನು ಕಟ್ ಮಾಡುತ್ತಾರೆ ಅಂದಾಗ ಈಗಂತೂ ಎರಡು ತಿಂಗಳು ಕಳೆಯಿತು ಇನ್ನು ಒಂದು ತಿಂಗಳು ಉಳಿದಿದೆ ಈ ಎರಡು ತಿಂಗಳಿನಲ್ಲಿ ವ್ಯರ್ಥ ಸಂಕಲ್ಪಗಳು ಕೇಕನ್ನು ಕಟ್ ಮಾಡಿದ್ದೀರಾ ಆ ಕೇಕಂತೂ ಬಹಳ ಸಹಜವಾಗಿ ಕತ್ತರಿಸುತ್ತೀರಲ್ಲವೇ ಇಂದು ಕತ್ತರಿಸುತ್ತೀರಿ ಆದರೆ ವ್ಯರ್ಥ ಸಂಕಲ್ಪಗಳ ಕೇಕನ್ನು ಕತ್ತರಿಸಿದ್ದೀರಾ ಕತ್ತರಿಸಬೇಕಾಗುತ್ತದೆಯಲ್ಲವೇ ಏಕೆಂದರೆ ತಂದೆಯ ಜೊತೆಯಲ್ಲಿಯೇ ಹೋಗಬೇಕೆಂಬ ಪಕ್ಕಾ ಪ್ರತಿಜ್ಞೆ ಇದೆಯಲ್ಲವೇ ಜೊತೆಯಲ್ಲಿರುತ್ತೇವೆ ಜೊತೆ ನಡೆಯುತ್ತೇವೆ ಜೊತೆಯಲ್ಲಿ ಹೋಗಬೇಕೆಂದರೆ ಸಮಾನರಾಕಬೇಕಾಗುತ್ತದೆ ಒಂದು ವೇಳೆ ಅಲ್ಪ ಸ್ವಲ್ಪ ಉಳಿದುಕೊಂಡಿರಲೂ ಎರಡು ತಿಂಗಳಂತೂ ಕಳೆಯಿತು ಅಂದಾಗ ಇಂದಿನ ದಿನ ಜನ್ಮದಿನವನ್ನು ಆಚರಿಸಲು ಎಲ್ಲೆಲ್ಲಿಂದ ಬಂದಿದ್ದೀರಿ ವಿಮಾನಗಳಲ್ಲಿಯೂ ರೈಲಿನಲ್ಲಿಯೂ ಕಾರುಗಳಲ್ಲಿಯೂ ಬಂದಿದ್ದೀರಿ ಓಡೋಡಿ ಬಂದಿದ್ದೀರಿ ಇದು ಬಾಬ್ದಾದರವರಿಗೆ ಇದೆ ಆದರೆ ಜನ್ಮದಿನದಂದು ಮೊದಲು ಉಡುಗೊರೆಯನ್ನು ಕೊಡುತ್ತಾರೆ ಅಂದಾಗ ಯಾವು ಒಂದು ತಿಂಗಳು ಉಳಿದುಕೊಂಡಿದೆ ಓಲಿಯೂ ಬರುತ್ತಿದೆ ಓಲಿಯಲ್ಲಿಯೇ ಸುಳಲಾಗುತ್ತದೆ ಅಂದಾಗ ಯಾವ ಅಲ್ಪ ಸ್ವಲ್ಪ ವ್ಯರ್ಥ ಸಂಕಲ್ಪಗಳ ಬೀಜವಿದೆಯೋ ಆ ಬೀಜವು ಉಳಿದುಕೊಂಡಿದ್ದರೂ ಸಹ ಕೆಲವೊಮ್ಮೆ ಅದರಿಂದ ಕಾಂಡವು ಹೊರಬರುವುದು ಕೆಲವೊಮ್ಮೆ ಶಾಖೆಗಳೂ ಹೊರಬರಬಹುದು ಆದ್ದರಿಂದ ಇಂದಿನ ಉತ್ಸವದ ದಿನದಂದು ಮನಸ್ಸಿನ ಉಮಂಗ ಉತ್ಸಾಹದಿಂದ ಮುಖದ ಉತ್ಸಾಹದಿಂದಲ್ಲ ಮನಸ್ಸಿನ ಉಮಂಗ ಉತ್ಸಾಹದಿಂದ ಯಾವುದು ಅಲ್ಪ ಸ್ವಲ್ಪ ಉಳಿದುಕೊಂಡಿದೆಯೋ ಮನಸ್ಸಿನಲ್ಲಿರಬಹುದು ವಾಣಿಯಲ್ಲಿರಬಹುದು ಸಂಬಂಧ ಸಂಪರ್ಕದಲ್ಲಿರಬಹುದು ಅದನ್ನು ಇಂದು ತಂದೆಯ ಜನ್ಮದಿನದಂದು ತಂದೆಗೆ ಉಡುಗೊರೆಯಾಗಿ ಕೊಡಬಲ್ಲಿರ ಮನಸ್ಸಿನ ಉಮಂಗ ಉತ್ಸಾಹದಿಂದ ಕೊಡಬಲ್ಲಿರ ತಂದೆಯಂತೂ ಕೇವಲ ನೋಡುವರು ಆದರೆ ಲಾಭವಂತೂ ತಮಗೆ ಇದೆ ಯಾರು ಉಮಂಗ ಉತ್ಸಾಹದಿಂದ ಸಾಹಸವು ನೀಡುವರೋ ಮಾಡಿಯೇ ತೋರಿಸುತ್ತೇವೆ ಸಮರ್ಥರಾಗಿ ತೋರಿಸುತ್ತೇವೆ ಎನ್ನುವಿರೋ ಅವರು ಕೈಯುತ್ತಿರಿ ವ್ಯರ್ಥವನ್ನು ಬಿಡಲೇಬೇಕಾಗುವುದು ಆಲೋಚಿಸಿ ಮಾತಿನಲ್ಲಿಯೂ ಇಲ್ಲ ಸಂಬಂಧ ಸಂಪರ್ಕದಲ್ಲಿಯೂ ವ್ಯರ್ಥವಿಲ್ಲ ಇಷ್ಟು ಧೈರ್ಯವಿದೆಯೇ ಮಧುಬನದವರಲ್ಲಿಯೂ ಇದೆ ವಿದೇಶದವರಲ್ಲಿಯೂ ಇದೆ ಭಾರತವಾಸಿಗಳಲ್ಲಿಯೂ ಇದೆ ಏಕೆಂದರೆ ಬಾಪ್ತಾದರವರ ಪ್ರೀತಿ ಇದೆಯಲ್ಲವೇ ಆದ್ದರಿಂದ ಎಲ್ಲರೂ ಒಟ್ಟಿಗೆ ಹೋಗಬೇಕು ಯಾರು ಉಳಿದುಕೊಳ್ಳಬಾರದೆಂದು ಬಾಬ್ದಾದ ತಿಳಿಯುತ್ತಾರೆ ಜೊತೆಯಲ್ಲಿಯೇ ಹೋಗುತ್ತೇವೆಂದು ಯಾವಾಗ ಪ್ರತಿಜ್ಞೆ ಮಾಡಿದ್ದೀರಿ ಮೇಲೆ ಸಮಾನರಂತೂ ಆಗಲೇ ಬೇಕಾಗುವುದು ಪ್ರೀತಿ ಇದೆಯಲ್ಲವೇ ಪರಿಶ್ರಮದಿಂದಂತೂ ಕೈಯೆತ್ತುತ್ತಿಲ್ಲ ಅಲ್ಲವೇ ಬಾಬ್ದಾದ ಈ ಸಂಘಟನೆಯ ಬ್ರಾಹ್ಮಣ ಪರಿವಾರದಲ್ಲಿ ತಂದೆಯ ಸಮಾನ ಚಹರೆಯನ್ನು ನೋಡಲು ಬಯಸುತ್ತಾರೆ ಕೇವಲ ದೃಢ ಸಂಕಲ್ಪ ಧೈರ್ಯವನ್ನಿಡಿ ದೊಡ್ಡ ಮಾತೇನಿಲ್ಲ ಆದರೆ ಸಹನಾ ಶಕ್ತಿಯೂ ಬೇಕು ಅಳವಡಿಸಿಕೊಳ್ಳುವ ಶಕ್ತಿ ಬೇಕು ಇವೆರಡೂ ಶಕ್ತಿಗಳು ಯಾರಲ್ಲಿ ಸಹನ ಶಕ್ತಿ ಇದೆಯೋ ಅಳವಡಿಸಿಕೊಳ್ಳುವ ಶಕ್ತಿ ಇದೆಯೋ ಅವರು ಸಹಜವಾಗಿ ಕ್ರೋಧ ಮುಕ್ತರಾಗುತ್ತಾರೆ ಅಂದಾಗ ತಾವು ಬ್ರಾಹ್ಮಣ ಮಕ್ಕಳಿಗಂತೂ ಬಾಬ್ದಾದ ಸರ್ವಶಕ್ತಿಗಳನ್ನು ವರದಾನದಲ್ಲಿ ಕೊಟ್ಟಿದ್ದಾರೆ ಮಾಸ್ಟರ್ ಸರ್ವಶಕ್ತಿವಂತ ಎಂಬ ಬಿರುದು ಇದೆ ಕೇವಲ ಒಂದು ಸ್ಲೋಗನ್ ನೆನಪಿಟ್ಟುಕೊಳ್ಳಿ ಒಂದು ವೇಳೆ ಒಂದು ತಿಂಗಳಿನಲ್ಲಿ ಸಮಾನರಾಗಲೇಬೇಕು ಎಂಬುದಾದರೆ ಒಂದು ಪ್ರತಿಜ್ಞೆಯ ಸ್ಲೋಗನ್ ನೆನಪಿಟ್ಟುಕೊಳ್ಳಿ ದುಃಖವನ್ನು ಕೊಡಲೂ ಬಾರದು ದುಃಖವನ್ನು ತೆಗೆದುಕೊಳ್ಳಲೂ ಬಾರದು ಕೆಲವರು ನಾನು ಇಂದಿನ ದಿನ ಯಾರಿಗೆ ದುಃಖ ಕೊಟ್ಟಿಲ್ಲವೆಂದು ಪರಿಶೀಲನೆ ಮಾಡಿಕೊಳ್ಳುತ್ತಾರೆ ಆದರೆ ತೆಗೆದುಕೊಳ್ಳುವುದು ಮಾತ್ರ ಬಹಳ ಸಹಜವಾಗಿ ತೆಗೆದುಕೊಳ್ಳುತ್ತಾರೆ ಏಕೆಂದರೆ ತೆಗೆದುಕೊಳ್ಳುವುದರಲ್ಲಿ ಅನ್ಯರು ಕೊಡುತ್ತಾರಲ್ಲವೇ ಆದ್ದರಿಂದ ತನ್ನನ್ನು ನಾನೇನು ಮಾಡಲಿಲ್ಲ ಅನ್ಯರು ಕೊಟ್ಟರು ಎಂದು ತನ್ನನ್ನು ಬಿಡಿಸಿಕೊಳ್ಳುತ್ತಾರೆ ಆದರೆ ತೆಗೆದುಕೊಂಡಿದ್ದಾದರೂ ಹೇಗೆ ತೆಗೆದುಕೊಳ್ಳುವವರು ತಾವೋ ಅಥವಾ ಕೊಡುವವರೋ ಕೊಡುವವರು ತಪ್ಪು ಮಾಡಿದರು ಅದರ ಲೆಕ್ಕಾಚಾರವು ತಂದೆಗೆ ಗೊತ್ತು ಡ್ರಾಮಾಗೆ ಗೊತ್ತು ಆದರೆ ತಾವು ತೆಗೆದುಕೊಂಡಿದ್ದು ಹೇತಕೆ ಬಾಪ್ತಾದ ಫಲಿತಾಂಶದಲ್ಲಿ ನೋಡಿದರು ಕೊಡುವುದರಲ್ಲಿಯಾದರೂ ಆಲೋಚಿಸುತ್ತಾರೆ ಆದರೆ ತೆಗೆದುಕೊಳ್ಳುವುದರಲ್ಲಿ ಬಹು ಬೇಗನೆ ದುಃಖವನ್ನು ಸ್ವೀಕರಿಸಿಬಿಡುತ್ತಾರೆ ಆದ್ದರಿಂದ ಸಮಾನರಾಗಲು ಸಾಧ್ಯವಿಲ್ಲ ಅಂದಾಗ ಯಾರೆಷ್ಟಾದರೂ ಕೊಡಲಿ ದುಃಖವನ್ನು ತೆಗೆದುಕೊಳ್ಳಬಾರದು ಇಲ್ಲವಾದರೆ ಫೀಲಿಂಗ್ನ ಕಾಯಿಲೆಯು ಹೆಚ್ಚಾಗಿ ಬಿಡುತ್ತದೆ ಆದ್ದರಿಂದ ಒಂದು ವೇಳೆ ಚಿಕ್ಕ ಚಿಕ್ಕ ಮಾತುಗಳಲ್ಲಿ ಫೀಲಿಂಗ್ ಹೆಚ್ಚಾಗುತ್ತದೆ ಎಂದರೆ ಬೆಟ್ಟ ಸಂಕಲ್ಪಗಳು ಸಮಾಪ್ತಿಯಾಗಲು ಸಾಧ್ಯವಿಲ್ಲ ಮತ್ತು ತಂದೆಯ ಜೊತೆ ಹೇಗೆ ಹೋಗುವಿರಿ ತಂದೆಯ ಮೇಲೆ ಪ್ರೀತಿ ಇದೆ ತಂದೆಯು ತಮ್ಮನ್ನು ಬಿಡುವುದಿಲ್ಲ ಜೊತೆಯಲ್ಲಿಯೇ ಕರೆದುಕೊಂಡು ಹೋಗಬೇಕಾಗಿದೆ ಸಮ್ಮತವೇ ಇಷ್ಟವಿದೆಯಲ್ಲವೇ ಇಷ್ಟವಿದ್ದರೆ ಕೈಯತ್ತೀರಿ ಹಿಂದೆ ಹಿಂದೆ ಬರಬಾರದಲ್ಲವೇ ಒಂದು ವೇಳೆ ಜೊತೆಯಲ್ಲಿ ನಡೆಯಲೇಬೇಕೆಂದರೆ ಈ ಉಡುಗೊರೆಯನ್ನು ಕೊಡಲೇಬೇಕಾಗುವುದು ಒಂದು ತಿಂಗಳು ಎಲ್ಲರೂ ಅಭ್ಯಾಸ ಮಾಡಿ ದುಃಖವನ್ನು ಕೊಡಬಾರದು ದುಃಖವನ್ನು ತೆಗೆದುಕೊಳ್ಳಬಾರದು ನಾನೇನು ಕೊಡಲಿಲ್ಲ ಅವರು ತೆಗೆದುಕೊಂಡು ಬಿಟ್ಟರು ಎಂದು ಹೇಳುವಂತಿಲ್ಲ ಪರದರ್ಶನ ಮಾಡಬಾರದು ಸ್ವದರ್ಶನದಲ್ಲಿರಬೇಕಾಗಿದೆ ಮೊದಲು ನಾನು ಎ ಅರ್ಜುನ ಆಗಬೇಕಾಗಿದೆ ನೋಡಿ ಬಾಪ್ತಾದ ರಿಪೋರ್ಟ್ನಲ್ಲಿ ನೋಡಿದರು ಸಂತುಷ್ಟತೆಯ ರಿಪೋರ್ಟ್ ಬಹುತೇಕ ಮಕ್ಕಳದ್ದು ಈಗಲೂ ಇರಲಿಲ್ಲ ಆದರೆ ಬಾಪ್ತದ ಪುನಃ ಒಂದು ತಿಂಗಳಿಗಾಗಿ ಅಂಡರ್ಲೈನ್ ಮಾಡಿಸುತ್ತಾರೆ ಒಂದು ವೇಳೆ ಒಂದು ತಿಂಗಳು ಅಭ್ಯಾಸ ಮಾಡಿದರೂ ಸಹ ಇದು ಹವ್ಯಾಸವಾಗಿ ಬಿಡುವುದು ಹವ್ಯಾಸ ಮಾಡಿಕೊಳ್ಳಬೇಕಾಗಿದೆ ಇದಂತೂ ಆಗಿಯೇ ಆಗುತ್ತದೆ ಇಷ್ಟಂತೂ ನಡೆಯುತ್ತದೆ ಎಂದು ಅಗುರವಾಗಿ ಬಿಟ್ಟು ಬಿಡಬೇಡಿ ಒಂದು ವೇಳೆ ಬಾಬ್ದಾದರವರೊಂದಿಗೆ ಪ್ರೀತಿ ಇದೆ ಎಂದರೆ ಆ ಪ್ರೀತಿಯ ಹಿಂದೆ ಕೇವಲ ಒಂದು ಕ್ರೋಧ ವಿಕಾರವನ್ನು ಬಲಿದಾನ ನೀಡಲು ಸಾಧ್ಯವಿಲ್ಲವೇ ಬಲಿಹಾರಿಯ ಚಿಹ್ನೆಯಾಗಿದೆ ಪ್ರತಿ ಆಜ್ಞೆಯನ್ನು ಪಾಲಿಸುವವರು ವ್ಯರ್ಥ ಸಂಕಲ್ಪಗಳು ಅಂತಿಮ ಗಳಿಗೆಯಲ್ಲಿ ಬಹಳ ಮೋಸ ಮಾಡುತ್ತದೆ ಏಕೆಂದರೆ ನಾಲ್ಕಾರು ಕಡೆ ದುಃಖದ ವಾಯುಮಂಡಲ ಪ್ರಕೃತಿಯ ವಾಯುಮಂಡಲ ಮತ್ತು ಆತ್ಮಗಳ ವಾಯುಮಂಡಲ ಆಕರ್ಷಣೆ ಮಾಡುವಂಥದ್ದಾಗಿರುತ್ತದೆ ಒಂದು ವೇಳೆ ವ್ಯರ್ಥ ಸಂಕಲ್ಪಗಳ ಹವ್ಯಾಸವಿದ್ದರೆ ವ್ಯರ್ಥದಲ್ಲಿಯೇ ಸಿಕ್ಕಿ ಹಾಕಿಕೊಳ್ಳುವಿರಿ ಆದ್ದರಿಂದ ಇಂದು ವಿಶೇಷವಾಗಿ ಬಾಬ್ದಾದರವರ ಈ ಸಾಹಸದ ಸಂಕಲ್ಪವಿದೆ ವಿದೇಶದಲ್ಲಿರಬಹುದು ಭಾರತದಲ್ಲಿರಬಹುದು ಎಲ್ಲರೂ ಒಬ್ಬ ಬಾಬ್ದಾದರವರ ಮಕ್ಕಳೇ ಆಗಿದ್ದೀರಿ ಅಂದ ಮೇಲೆ ನಾಲ್ಕಾರು ಕಡೆಯ ಮಕ್ಕಳು ಧೈರ್ಯ ಮತ್ತು ದೃಢತೆಯನ್ನಿಟ್ಟು ಸಫಲತಾ ಮೂರ್ತಿಗಳಾಗಿ ವಿಶ್ವದಲ್ಲಿ ಈ ಘೋಷಣೆ ಮಾಡಿ ಕಾಮವೂ ಇಲ್ಲ ಕ್ರೋಧವೂ ಇಲ್ಲ ನಾವು ಪರಮಾತ್ಮನ ಮಕ್ಕಳಾಗಿದ್ದೇವೆ ಹೇಗೆ ಅನ್ಯರಿಂದ ಮದ್ಯಪಾನವನ್ನು ಬಿಡಿಸುತ್ತೀರಿ ಧೂಮಪಾನವನ್ನು ಬಿಡಿಸುತ್ತೀರಿ ಆದರೆ ಇಂದು ಪಾಪ್ತಾದ ಪ್ರತಿಯೊಬ್ಬ ಮಗುವಿನಿಂದ ಕ್ರೋಧ ಮುಕ್ತ ಕಾಮವಿಕಾರ ಮುಕ್ತ ಇವೆರಡರ ಧೈರ್ಯವನ್ನು ತರಿಸಿ ಸ್ಟೇಜಿನ ಮೇಲೆ ವಿಶ್ವಕ್ಕೆ ತೋರಿಸಲು ಬಯಸುತ್ತಾರೆ ಒಪ್ಪಿಗೆಯೇ ದಾದಿಯರಿಗೆ ಇಷ್ಟವಿದೆಯೇ ಮೊದಲ ಸಾಲಿನವರಿಗೆ ಇಷ್ಟವಿದೆಯೇ ಮಧು ಬನದವರಿಗೆ ಇಷ್ಟವಿದೆಯೇ ಮಧುಬನದವರಿಗೂ ಇಷ್ಟವಿದೆ ವಿದೇಶಿಯರಿಗೂ ಇಷ್ಟವಿದೆ ಅಂದಾಗ ಇಷ್ಟವಾದ ಮಾತನ್ನು ಮಾಡುವುದರಲ್ಲಿ ದೊಡ್ಡ ಮಾತೇನಿದೆ ಬಾಬ್ದಾದ ಅಧಿಕ ಕಿರಣಗಳನ್ನು ಕೊಡುತ್ತಾರೆ ಇಂತಹ ನಕ್ಷೆಯು ಕಾಣಿಸಲಿ ಇದು ಆಶೀರ್ವಾದವನ್ನು ಕೊಡುವ ಮತ್ತು ಆಶೀರ್ವಾದಗಳನ್ನು ತೆಗೆದುಕೊಳ್ಳುವ ಬ್ರಾಹ್ಮಣ ಪರಿವಾರವಾಗಿದೆ ಏಕೆಂದರೆ ಸಮಯವು ಕೂಗುತ್ತಿದೆ ಬಾಬ್ದಾದರವರ ಬಳಿಯಂತೂ ಅಡ್ವಾನ್ಸ್ ಪಾರ್ಟಿಯವರದ್ದು ಹೃದಯದ ಕೂಗು ಕೇಳಿಸುತ್ತಿದೆ ಮಾಯೆಯು ಈಗ ಸುಸ್ತಾಗಿ ಬಿಟ್ಟಿದೆ ಅದು ಸಹ ಈಗ ನಮಗೂ ಮುಕ್ತಿ ಕೊಟ್ಟು ಬಿಡಿ ಎಂದು ಬಯಸುತ್ತಿದೆ ಮುಕ್ತಿಯನ್ನು ಕೊಡುತ್ತೀರಿ ಆದರೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಗೆಳೆತನ ಬೆಳೆಸಿ ಬಿಡುತ್ತೀರಿ ಏಕೆಂದರೆ ಅರವತ್ಮೂರು ಜನ್ಮಗಳಿಂದ ಗೆಳೆಯನಾಗಿತ್ತಲ್ಲವೇ ಅಂದಾಗ ಬಾಬ್ದಾದ ಹೇಳುತ್ತಾರೆ ಮಾಸ್ಟರ್ ಮುಕ್ತಿದಾತರೆ ಈಗ ಎಲ್ಲರಿಗೆ ಮುಕ್ತಿ ಕೊಡಿ ಏಕೆಂದರೆ ಇಡೀ ವಿಶ್ವಕ್ಕೆ ಏನಾದರೊಂದು ಪ್ರಾಪ್ತಿಯ ಅಂಚಲಿಯನ್ನು ನೀಡಬೇಕಾಗಿದೆ ಎಷ್ಟೊಂದು ಕೆಲಸ ಮಾಡಬೇಕಾಗಿದೆ ಏಕೆಂದರೆ ಈ ಸಮಯದಲ್ಲಿ ಸಮಯವೂ ತಮ್ಮ ಜೊತೆಗಾರನಾಗಿದೆ ಸರ್ವ ಆತ್ಮರು ಮುಕ್ತಿಯಲ್ಲಿ ಹೋಗಲೇಬೇಕಾಗಿದೆ ಆ ಸಮಯವಾಗಿದೆ ಇನ್ನೂ ಬೇರೆ ಸಮಯದಲ್ಲಿ ಒಂದು ವೇಳೆ ತಾವು ಪುರುಷಾರ್ಥ ಮಾಡಿದರೂ ಸಹ ಅದು ಸಮಯವಲ್ಲ ಆದ್ದರಿಂದ ತಾವು ಕೊಡಲು ಸಾಧ್ಯವಿಲ್ಲ ಈಗ ಸಮಯವಾಗಿದೆ ಆದ್ದರಿಂದ ಬಾಬ್ದಾದ ಹೇಳುತ್ತಾರೆ ಮೊದಲು ಸ್ವಯಂಗೆ ಮುಕ್ತಿ ನೀಡಿ ನಂತರ ಇಡೀ ವಿಶ್ವದ ಸರ್ವ ಆತ್ಮರಿಗೆ ಪ್ರಾಪ್ತಿ ಮುಕ್ತಿಯನ್ನು ಕೊಡುವ ಅಂಚಲಿ ನೀಡಿ ಅವರು ಕೂಗುತ್ತಿದ್ದಾರೆ ತಮಗೆ ದುಃಖಿಗಳ ಆ ಕೂಗಿನ ಶಬ್ದವು ಬರುತ್ತಿಲ್ಲವೇ ಒಂದು ವೇಳೆ ತಮ್ಮದರಲ್ಲಿಯೇ ತತ್ಪರರಾಗಿದ್ದರೆ ಅದು ಕೇಳ ಕೇಳಿ ಬರುವುದಿಲ್ಲ ಪದೇ ಪದೇ ದುಃಖಿಗಳ ಮೇಲೆ ದಹೆ ತೋರಿಸಿ ಎಂದು ಗೀತೆಯನ್ನು ಆಡುತ್ತಿದ್ದಾರೆ ಈಗಿನಿಂದಲೂ ದಯಾಳು ಕೃಪಾಲು ಕರುಣಾ ಕರುಣಾಳುವಿನ ಸಂಸ್ಕಾರವನ್ನು ಬಹಳ ಕಾಲದಿಂದ ತುಂಬಿಸಿಕೊಳ್ಳಲಿಲ್ಲವೆಂದರೆ ತಮ್ಮ ಜಡಚಿತ್ರದಲ್ಲಿ ಆ ದೆಹೆ ಕೃಪೆ ಕರುಣೆಯ ವೈಬ್ರೇಷನ್ ಹೇಗೆ ತುಂಬುವುದು ಡಬಲ್ ವಿದೇಶಿಯರು ತಿಳಿದುಕೊಳ್ಳುತ್ತಾರೆ ತಾವು ಸಹ ದ್ವಾಪರದಲ್ಲಿ ದಯಾ ಹೃದಯಗಳಾಗಿ ಜಡಚಿತ್ರಗಳ ಮೂಲಕ ಎಲ್ಲರಿಗೆ ದಹೆ ತೋರಿಸುತ್ತೀರಲ್ಲವೇ ತಮ್ಮ ಚಿತ್ರಗಳಿವೆಯಲ್ಲವೇ ಅಥವಾ ಕೇವಲ ಭಾರತದವರ ಚಿತ್ರಗಳು ನಮ್ಮ ಚಿತ್ರಗಳಿಗೆ ಎಂದು ವಿದೇಶಿಯವರು ತಿಳಿದುಕೊಳ್ಳುತ್ತೀರಾ ಮೇಲೆ ಚಿತ್ರಗಳನ್ನು ಏನನ್ನು ಕೊಡುತ್ತದೆ ಚಿತ್ರಗಳ ಮುಂದೆ ಹೋಗಿ ಏನನ್ನು ಬೇಡುತ್ತಾರೆ ದೆಹೆ ತೋರಿಸಿ ದಹೆ ತೋರಿಸಿ ಎಂದು ಹೇಳುತ್ತಿರುತ್ತಾರೆ ಅಂದಾಗ ಈಗ ಸಂಗಮದಲ್ಲಿ ತಾವು ತಮ್ಮ ದ್ವಾಪರ ಕಲಿಯುಗದ ಸಮಯಕ್ಕಾಗಿ ಜಡಚಿತ್ರಗಳ ವಾಯುಮಂಡಲವನ್ನು ತುಂಬಿಸುತ್ತೀರೆಂದರೆ ತಮ್ಮ ಜಡಚಿತ್ರಗಳ ಮೂಲಕ ಅನುಭವ ಮಾಡುತ್ತಾರೆ ಭಕ್ತರ ಕಲ್ಯಾಣವಾಗುತ್ತದೆ ಅಲ್ಲವೇ ಭಕ್ತರು ಸಹ ತಮ್ಮದೇ ವಂಶಾವಳಿಯಲ್ಲವೇ ತವೆಲ್ಲರೂ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಸಂತಾನರಾಗಿದ್ದೀರಿ ಅಂದಾಗ ಭಕ್ತರು ಬಲೆ ದುಃಖಿಯಾಗಿರಬಹುದು ಆದರೆ ಅವರು ತಮ್ಮದೇ ವಂಶಾವಳಿಯಲ್ಲವೇ ಅವರ ಮೇಲೆ ತಮಗೆ ದಯೆ ಬರುವುದಿಲ್ಲವೇ ಬರುತ್ತದೆ ಆದರೆ ಸ್ವಲ್ಪ ಸ್ವಲ್ಪ ಬೇರೆ ಕಡೆ ವ್ಯಸ್ತರಾಗಿ ಬಿಡುತ್ತೀರಿ ಈಗ ತಮ್ಮ ಪುರುಷಾರ್ಥದಲ್ಲಿ ಹೆಚ್ಚು ಸಮಯವನ್ನು ತೊಡಗಿಸಿಕೊಳ್ಳಬೇಕು ಅನ್ಯರಿಗೆ ಕೊಡುವುದರಲ್ಲಿ ತೊಡಗಿ ಆಗ ಕೊಡುವುದೇ ತೆಗೆದುಕೊಳ್ಳುವುದಾಗಿ ಬಿಡುತ್ತದೆ ಚಿಕ್ಕ ಚಿಕ್ಕ ಮಾತುಗಳು ಇಲ್ಲವೇ ಇಲ್ಲ ಮುಕ್ತಿ ದಿನವನ್ನು ಆಚರಿಸಿ ಇಂದಿನ ದಿನವನ್ನು ಮುಕ್ತಿ ದಿನವನ್ನಾಗಿ ಆಚರಿಸಿ ಸರಿಯೇ ಮೊದಲನೇ ಸಾಲಿನವರಿಗೆ ಒಪ್ಪಿಗೆಯೇ ಒಪ್ಪಿಗೆಯೇ ಮಧುಬನದವರಿಗೆ ಒಪ್ಪಿಗೆಯೇ ಇಂದು ಮಧುಬನದವರು ಬಹಳ ಪ್ರಿಯರೆನಿಸುತ್ತಿದ್ದೀರಿ ಏಕೆಂದರೆ ಮಧುಬನದವರನ್ನು ಬಹಳ ಬೇಗನೆ ಫಾಲೋ ಮಾಡುತ್ತಾರೆ ಪ್ರತಿ ಮಾತಿನಲ್ಲಿ ಮಧುಬನದವರನ್ನು ಬಹು ಬೇಗನೆ ಫಾಲೋ ಮಾಡಿಬಿಡುತ್ತಾರೆ ಅಂದಮೇಲೆ ಮಧುಬನದವರು ಮುಕ್ತಿ ದಿನ ದಿನವನ್ನು ಆಚರಿಸುತ್ತೀರೆಂದರೆ ಎಲ್ಲರೂ ನಿಮ್ಮನ್ನು ಫಾಲೋ ಮಾಡುತ್ತಾರೆ ತಾವು ಮಧುಬನ ನಿವಾಸಿಗಳೆಲ್ಲರೂ ಮಾಸ್ಟರ್ ಮುಕ್ತಿದಾತರಾದಿರಿ ಆಗಬೇಕಲ್ಲವೇ ಎಲ್ಲರೂ ಕೈ ಎತ್ತುತ್ತಿದ್ದಾರೆ ಒಳ್ಳೆಯದು ಬಹಳ ಒಳ್ಳೊಳ್ಳೆಯವರಿದ್ದಾರೆ ಈಗ ಬಾಬ್ದಾದ ಎಲ್ಲರ ಸನ್ಮುಖದಲ್ಲಿರಬಹುದು ದೇಶ ವಿದೇಶದಲ್ಲಿ ದೂರ ಕುಳಿತು ಕೇಳುತ್ತಿರಬಹುದು ನೋಡುತ್ತಿರಬಹುದು ಎಲ್ಲ ಮಕ್ಕಳಿಗೆ ಡ್ರಿಲ್ ಮಾಡಿಸುತ್ತಾರೆ ಎಲ್ಲರೂ ತಯಾರಿದ್ದೀರಾ ಎಲ್ಲ ಸಂಕಲ್ಪಗಳನ್ನು ಮಜ್ಜು ಮಾಡಿದ್ದೀರಿ ಈಗ ಒಂದು ಸೆಕೆಂಡ್ನಲ್ಲಿ ಮನಸ್ಸು ಬುದ್ಧಿಯ ಮೂಲಕ ತಮ್ಮ ಮಧುರ ಮನೆಯಲ್ಲಿ ತಲುಪಿದ್ದೀರಿ ಈಗ ಪರಮಧಾಮದಿಂದ ತಮ್ಮ ಸೂಕ್ಷ್ಮ ವತನವನ್ನು ತಲುಪಿರಿ ಈಗ ಸೂಕ್ಷ್ಮ ವತನದಿಂದ ಸ್ಥೂಲ ಸಾಕಾರ ವತನ ತಮ್ಮ ರಾಜ್ಯವಾದ ಸ್ವರ್ಗವನ್ನು ತಲುಪಿರಿ ಈಗ ತಮ್ಮ ಪುರುಷೋತ್ತಮ ಸಂಗಮ ಯುಗದಲ್ಲಿ ತಲುಪಿರಿ ಈಗ ಮಧುಬನದಲ್ಲಿ ಬಂದು ಬಿಡಿ ಇದೇ ರೀತಿ ಪದೇ ಪದೇ ಸ್ವದರ್ಶಿನ ಚಕ್ರಧಾರಿಯಾಗಿ ಚಕ್ರವನ್ನು ಸುತ್ತುತ್ತಾ ಹಿರಿ ಒಳ್ಳೆಯದು ನಾಲ್ಕಾರು ಕಡೆಯ ಲವ್ಲಿ ಮತ್ತು ಲಕ್ಕಿ ಮಕ್ಕಳಿಗೆ ಸದಾ ಸ್ವರಾಜ್ಯದ ಮೂಲಕ ಸ್ವಪರಿವರ್ತನೆ ಮಾಡಿಕೊಳ್ಳುವ ರಾಜ ಮಕ್ಕಳಿಗೆ ಸದಾ ದೃಢತೆಯ ಮೂಲಕ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಸಫಲತೆಯ ನಕ್ಷತ್ರಗಳಿಗೆ ಸದಾ ಖುಷಿಯಾಗಿರುವ ಖುಷಿಯ ಅದೃಷ್ಟವಂತ ಮಕ್ಕಳಿಗೆ ಬಾಪ್ತಾದರವರ ಇಂದಿನ ಜನ್ಮದಿನದ ತಂದೆ ಮತ್ತು ಮಕ್ಕಳ ಜನ್ಮದಿನದ ಬಹಳ ಬಹಳ ಶುಭಾಶಯಗಳು ಆಶೀರ್ವಾದಗಳು ಮತ್ತು ನೆನಪು ಪ್ರೀತಿ ಇಂತಹ ಶ್ರೇಷ್ಠ ಮಕ್ಕಳಿಗೆ ನಮಸ್ತೆ ಆತ್ಮಿಕ ಬಾಪ್ತಾದರವರಿಗೆ ಆತ್ಮಿಕ ಮಕ್ಕಳಿಂದ ತಂದೆಗೆ ಜನ್ಮದಿನದ ಶುಭಾಶಯಗಳು ಹಾಗೂ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ವರದಾನ ವಿಶ್ವ ಕಲ್ಯಾಣದ ಜವಾಬ್ದಾರಿ ಎಂದು ತಿಳಿದು ಸಮಯ ಮತ್ತು ಶಕ್ತಿಗಳ ಉಳಿತಾಯ ಮಾಡುವಂತಹ ಮಾಸ್ಟರ್ ರಚಯಿತ ಭವ ವಿವರಣೆ ವಿಶ್ವದ ಸರ್ವ ಆತ್ಮರು ತಾವು ಶ್ರೇಷ್ಠ ಆತ್ಮರ ಪರಿವಾರ ಆಗಿದೆ ಎಷ್ಟು ದೊಡ್ಡ ಪರಿವಾರವಿರುತ್ತೆ ಅಷ್ಟು ಉಳಿತಾಯದ ಚಿಂತನೆ ಮಾಡಲಾಗುವುದು ಆದ್ದರಿಂದ ಸರ್ವ ಆತ್ಮಗಳನ್ನು ಎದುರಿನಲ್ಲಿಟ್ಟುಕೊಂಡು ಸ್ವಯಂವನ್ನು ಬೇಹದ್ದಿನ ಸೇವಾರ್ಥ ನಿಮಿತ್ತ ಎಂದು ತಿಳಿಯುತ್ತಾ ತಮ್ಮ ಸಮಯ ಮತ್ತು ಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸಿ ತಮ್ಮ ಪ್ರತಿಯೇ ಸಂಪಾದಿಸುವುದು ತಿನ್ನುವುದು ಮತ್ತು ಕಳೆಯುವುದು ಈ ರೀತಿ ಬೇಜವಾಬ್ದಾರಿಯಾಗಬೇಡಿ ಸರ್ವ ಖಜಾನೆಗಳ ಉಳಿತಾಯ ಯೋಜನೆ ಮಾಡಿ ಮಾಸ್ಟರ್ ರಚಯಿತ ಭವದ ವರದಾನವನ್ನು ಸ್ಮೃತಿಯಲ್ಲಿಟ್ಟು ಸಮಯ ಮತ್ತು ಶಕ್ತಿಯ ಸ್ಟಾಕ್ ಸೇವೆಯ ಪ್ರತಿ ಜಮಾ ಮಾಡಿ ಸ್ಲೋಗನ್ ಮಹಾದಾನಿ ಅವರೇ ಆಗಿದ್ದಾರೆ ಯಾರ ಸಂಕಲ್ಪ ಮತ್ತು ಮಾತಿನ ಮೂಲಕ ಎಲ್ಲರಿಗೂ ವರದಾನಗಳ ಪ್ರಾಪ್ತಿ ಮಾಡಿಸುವರು ಅವ್ಯಕ್ತ ಸೂಚನೆ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತರಾಗಿ ನಿಮ್ಮ ಯಾವ ಸೂಕ್ಷ್ಮ ಶಕ್ತಿಗಳು ಮಂತ್ರಿ ಹಾಗೂ ಮಹಾಮಂತ್ರಿ ಇದ್ದಾರೆ ಮನಸ್ಸು ಹಾಗೂ ಬುದ್ಧಿ ಅದನ್ನು ತಮ್ಮ ಆರ್ಡರ್ ಪ್ರಮಾಣ ನಡೆಸಿ ಒಂದು ವೇಳೆ ಈಗಿನಿಂದ ರಾಜ್ಯ ದರ್ಬಾರು ಸರಿಯಾಗಿದ್ದರೆ ಧರ್ಮರಾಜನ ದರ್ಬಾರಿನಲ್ಲಿ ಹೋಗುವುದಿಲ್ಲ ಧರ್ಮರಾಜನು ಸಹ ಸ್ವಾಗತ ಮಾಡುವನು ಆದರೆ ಒಂದು ವೇಳೆ ಕಂಟ್ರೋಲಿಂಗ್ ಪವರ್ ಇಲ್ಲ ಎಂದರೆ ಅಂತಿಮ ಫಲಿತಾಂಶದಲ್ಲಿ ದಂಡಕ್ಕಾಗಿ ಧರ್ಮರಾಜ ಪುರಿಗೆ ಹೋಗಬೇಕಾಗುವುದು ಈ ಶಿಕ್ಷೆಗಳು ದಂಡವಾಗಿವೆ ರಿಫೈನ್ ಅಂದರೆ ಪರಿಶುದ್ಧ ಆಗಿ ಬಿಡಿ ಆಗ ಫೈನ್ ಕಟ್ಟಬೇಕಾಗಿಲ್ಲ ओम शांति